ನಮ್ಮ ಜೀವನದಲ್ಲಿ ಬರೋ ಪ್ರತಿಯೊಂದು ಕಷ್ಟಗಳಿಗೂ ನಾವೇ ಹೊಣೆಯಾಗಿರುವೆವು ಹಾಗೂ ಎಲ್ಲ ಕಷ್ಟಗಳನ್ನು ಎದುರಿಸುವ ಸಾಮರ್ಥ್ಯವು ನಮ್ಮಲ್ಲೇ ಅಡಗಿರುವುದು. ಇದನ್ನೆಲ್ಲ ಎದುರಿಸಲು ತಾಳ್ಮೆ ಮತ್ತು ಆತ್ಮಸ್ಥೈರ್ಯ ನಮ್ಮಲ್ಲಿರಬೇಕು. ಪ್ರತಿಯೊಂದರ ಬೆಲೆಯು ನಮಗೆ ತಿಳಿಯುವುದು ಅದನ್ನು ಕಳೆದುಕೊಂಡಾಗ ಮಾತ್ರ. ಅದಕ್ಕಾಗಿಯೇ ನಮ್ಮ ಜೀವನದಲ್ಲಿ ಇರೋ ವ್ಯಕ್ತಿಯನ್ನಾಗಲಿ ಅಥವಾ ವಸ್ತುವಿನಿಂದಾಗಲಿ ಬೆಲೆ ಕಟ್ಟಲು ಹೋಗಬೇಡಿ. ಬದಲಾಗಿ ಜೊತೆಯಲ್ಲಿದ್ದಾಗ ಜೋಪಾನವಾಗಿ ಕಾಪಾಡಿಕೊಳ್ಳಿ. ಯಾರೂ ನಿಮ್ಮನ್ನು ಹೊಗಳದಿದ್ದರೂ ಪರವಾಗಿಲ್ಲ, ಹಿಂದೆಯಿಂದ ತೆಗಳದಿದ್ದರೆ ಸಾಕು. ಬೇರೆಯವರ ಸರಿ ತಪ್ಪು ನಿನಗೆ ಬೇಡ, ನಿನ್ನ ಆತ್ಮಕ್ಕೆ ನೀ ಸರಿ ಎನಿಸಿದರೆ ಸಾಕು. ಒಬ್ಬರನ್ನು ಮಾತಿನ ಮೂಲಕ ಗೆಲ್ಲುವುದಕ್ಕಿಂತ ಮೌನದಿಂದಲೇ ಉತ್ತರ ನೀಡುವುದು ಉತ್ತಮ. ಮನುಷ್ಯನು ಹುಟ್ಟುವಾಗ ಉಸಿರು ಇರುತ್ತದೆ, ಆದರೆ ಹೆಸರು ಇರುವುದಿಲ್ಲ. ಅದೇ ಮನುಷ್ಯನು ಸತ್ತಾಗ ಹೆಸರು ಇರುತ್ತದೆ, ಉಸಿರು ಇರುವುದಿಲ್ಲ. ಬರುವಾಗ ಯಾವ ಗುರುತಿನೊಂದಿಗೂ ಬರುವುದಿಲ್ಲ, ಅದೇ ಹೋದಾಗ ನಮ್ಮ ಒಳ್ಳೆತನವೇ ಎಲ್ಲರೂ ಗುರುತಿಸುವಂತೆ ಮಾಡಿದರೆ ನಮ್ಮ ಹೆಸರು ಎಲ್ಲರ ಮನದಲ್ಲಿ ಇರುವುದು ಶಾಶ್ವತವಾಗಿ. ದೇವನು ಪ್ರತಿಯೊಬ್ಬರ ಆತ್ಮದೊಳಗೂ ಅಡಗಿರುತ್ತಾನೆ. ಅದರ ಅನುಭವ ಯಾರಿಗಾಗುವುದೋ ಅವರೆಂದಿಗೂ ಇನ್ನೊಬ್ಬರ ಜೀವನದಲ್ಲಿ ಆಟವಾಡಲು ಹೋಗುವುದಿಲ್ಲ. ಅದೇ ಅಹಂಕಾರ ತುಂಬಿಕೊಂಡವರ ಆತ್ಮದಲ್ಲಿ ದೇವನು ನಿಲ್ಲುವುದಿಲ್ಲ ಹಾಗೂ ಅವರ ಅಹಂಕಾರವೇ ಮುಂದೆ ಅವರ ಅಂತ್ಯಕ್ಕೆ ಕಾರಣವಾಗುವುದು.
ಇನ್ನು ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.